Sangolli Rayanna kannada ಇತಿಹಾಸದಲ್ಲಿ ಒಂದು ಮಹತ್ವಪೂರ್ಣ ವ್ಯಕ್ತಿಯಾಗಿದ್ದು, ಅವರು Karnataka ದ ಧೈರ್ಯಶಾಲಿ ಯೋಧ ಮತ್ತು ಸ್ವತಂತ್ರ ಹೋರಾಟಗಾರರಾಗಿ ಖ್ಯಾತಿಯಾಗಿದೆ. ಆತನ ಜೀವನ ಮತ್ತು ಸಾಧನೆಗಳ ಮೂಲಕ ಅವನು kannada ವಿದೇಶ ದೇಶಭಕ್ತನಾಗಿ ಕಣ್ಣುಗಳನ್ನು ಸೆಳೆದಿದ್ದಾನೆ. ಈ ವಿಡಿಯೋದಲ್ಲಿ ನಾವು ಸಂಗೊಳ್ಳಿ ರಾಯಣ್ಣ ಅವರ ಜೀವನ ಹಾಗೂ ಅವರ ಸಾಹಸಗಳನ್ನು ಗಮನಿಸೋಣ ಬನ್ನಿ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಬಾಗಲಕೋಟ್ ಜಿಲ್ಲೆಯ ಸಂಗೊಳ್ಳಿ ಎಂಬ ಪ್ರಖ್ಯಾತ ಗ್ರಾಮದ ಹೋರಾಟಗಾರನಾಗಿದ್ದ. ಅವರು ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದವರು. ರಾಜ್ಕುಮಾರ್ ಗಂಗಾಧರ್ ಕಾಲದಲ್ಲಿ ಸಂಗೊಳ್ಳಿ ರಾಯಣ್ಣ ಅವರ ಧೈರ್ಯ, ಹೋರಾಟ ಮತ್ತು ದೇಶಭಕ್ತಿ ನೆನಪಿಸಿಕೊಳ್ಳಲು ಪರಿಗಣಿಸಲ್ಪಟ್ಟಿದೆ. ಸಂಗೊಳ್ಳಿ ರಾಯಣ್ಣ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಪ್ರಾರಂಭಿಸಿದನು. ಅವರು ಭದ್ರಾವತಿ, ಬೀದರ್ ಹಾಗೂ ನವಲಗೋಡುಗಳಲ್ಲಿ ಬ್ರಿಟಿಷರ ಸೇನೆಗೆ ಎದುರಾಗಿ ದೇಶಪಕ್ಷವನ್ನು ಬಲವಾಗಿ ನಿರ್ಮಿಸಿದರು. ಅವರು ಭಾರತದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ತನ್ನ ಬಲಿಷ್ಠ ಶಕ್ತಿಯನ್ನು ಪ್ರದರ್ಶಿಸಿದರು. ಸಂಗೊಳ್ಳಿ ರಾಯಣ್ಣ ಅವರ ಹೋರಾಟದ ಗುರಿ ಒಂದೇ, Karnataka ವನ್ನು ಬ್ರಿಟಿಷರ ಗುಂಡಿಗೆಯಿಂದ ಸ್ವತಂತ್ರ ಪಡೆಯುವುದು. ಅವರ ನಾಯಕತ್ವದ ಕಾರಣವೆಂದರೆ ಅವನು ಯಾವಾಗಲೂ ಇತರರನ್ನು ಪ್ರೇರೇಪಿಸುವುದು, ಸಮರ್ಥನೆಯಿಂದ ಮಾರ್ಗದರ್ಶನ ನೀಡಲು ಸದಾ ಸಿದ್ಧನಾಗಿದ್ದ. ಅವನ ಹೋರಾಟವು ನವೀನ ಭಾರತವನ್ನು ಹೊತ್ತಿ ತೆರೆದನು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟದ ವೇಳೆ ಸಂಗೊಳ್ಳಿ ರಾಯಣ್ಣ ಗುರುತಿಸಲ್ಪಟ್ಟನು ಮತ್ತು ಅವರನ್ನು ಸೆರೆಹಿಡಿದು ಗಲಾಟೆ ಮಾಡಿದ ಮೇಲೆ ಹತ್ಯೆಗೊಳಿಸಿದನು. ಅವನ ಮಹತ್ವವನ್ನು ಇನ್ನೂ ಹೇಳಬಹುದು. ಅವನು ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದವನು. ಸಂಗೊಳ್ಳಿ ರಾಯಣ್ಣ ಅವರ ದೇಶಭಕ್ತಿ, ಸಾಹಸ ಮತ್ತು ಧೈರ್ಯವು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಪ್ರೇರಣೆಯಾಗಿದೆ. ಅವರು ಹೋರಾಟದ ಹೆಮ್ಮೆಯ ಸಂಕೇತವಾಗಿದ್ದಾರೆ. ಇಂದಿನ ಯುವ ಸಮುದಾಯಗಳಿಗೆ ಅವರ ಜೀವನವು ಪ್ರೇರಣೆಯಾದರೂ ದೇಶಭಕ್ತಿಯ ನವೀನ ಅರ್ಥವನ್ನು ನೀಡುತ್ತದೆ. ನಿಶ್ಚಯವಾಗಿ ಸಂಗೊಳ್ಳಿ ರಾಯಣ್ಣನನ್ನು ನಾವು ನಮಿಸುವ, ಗೌರವಿಸುವ ವ್ಯಕ್ತಿಯಾಗಿ ನೋಡಲೇಬೇಕು. ಅವರ ಕಲ್ಪನೆಗಳು ನಮ್ಮ ಪ್ರಾಚೀನ ಸಂಸ್ಕೃತಿಯ ಅಂಗಗಳಲ್ಲಿ ನವೀನ ಪ್ರೇರಣೆಯ ಬೀಜಗಳನ್ನು ಹಾಕುತ್ತಿವೆ. ಇದು ಇವತ್ತಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದು ಚಿಕ್ಕ ಕಥೆ.